ಕರ್ನಾಟಕ ರಕ್ಷಣಾ ವೇದಿಕೆ ಹುಕ್ಕೇರಿ ತಾಲೂಕಾ ಘಟಕದ ಸಭೆ ಅಕ್ಟೋಬರ್ ಹನ್ನೆರಡರಂದು ಬೆಳಗಾವಿಯಲ್ಲಿ ನಡೆಯಲಿರುವ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಕನ್ನಡ ದೀಕ್ಷೆ ಪ್ರತಿಜ್ಞಾ ಸ್ವೀಕಾರ ಸಮಾರಂಭ ಕಾರ್ಯಕ್ರಮದ ಪೂರ್ವಭಾವಿ ಸಭೆ ನಡೆಸಲಾಯಿತು. ಹುಕ್ಕೇರಿ ಪಟ್ಟಣದ ರವದಿ ಫಾರ್ಮ್ ಹೌಸ್ನಲ್ಲಿ ಜಿಲ್ಲಾಧ್ಯಕ್ಷರಾದ ದೀಪಕ್ ಗುಡಗನಟ್ಟಿಯವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ನೂರಾರು ಕಾರ್ಯಕರ್ತರು ಈ ಸಭೆಯಲ್ಲಿ ಭಾಗಿಯಾಗಿ, ಈ ಸಂದರ್ಭದಲ್ಲಿ ಬರುವ ಅಕ್ಟೋಬರ್ ಹನ್ನೆರಡರಂದು ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಟಿ ಎ ನಾರಾಯಣ್ ಗೌಡ ಅವರು ಅವರ ಅಧ್ಯಕ್ಷತೆಯಲ್ಲಿ ನಡೆಯಲಿರುವ ಕನ್ನಡ ದೀಕ್ಷೆ ಪ್ರತಿಜ್ಞಾ ಸ್ವೀಕಾರ ಸಮಾರಂಭವನ್ನ ಯಶಸ್ವಿಗೊಳಿಸುವ ಪ್ರತಿಜ್ಞೆಯನ್ನ ಮಾಡಲಾಯಿತು. ಪೂರ್ವಭಾವಿ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಜಿಲ್ಲಾಧ್ಯಕ್ಷರಾದ ದೀಪಕ್ ಗುಡಗನಟ್ಟಿ ಹಾಗೂ ಜಿಲ್ಲಾ ಘಟಕದ ಪದಾಧಿಕಾರಿಗಳು ವಿವರಣೆ ನೀಡಿದರು. ಈ ಸಂದರ್ಭದಲ್ಲಿ ಹುಕ್ಕೇರಿ ತಾಲೂಕಿನ ಪದಾಧಿಕಾರಿಗಳು, ಗ್ರಾಮದ ಪದಾಧಿಕಾರಿಗಳು ಹಾಗೂ ಎಲ್ಲ ಕಾರ್ಯಕರ್ತರು ಭಾಗಿಯಾಗಿದ್ರು. ವರದಿ ಮಹಾಂತೇಶ್ ಬೇವಿನಕಟ್ಟಿ, HELLO HUKKERI news, Hukkeri.
ಇಡೀ ಜಿಲ್ಲೆಯಾದ್ಯಂತ ಪ್ರವಾಸ ಮಾಡಿ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಸಂಘಟನೆಯನ್ನ ಬಲಿಷ್ಠಗೊಳಿಸಬೇಕು, ಇಡೀ ರಾಜ್ಯಕ್ಕೆ ಬೆಳಗಾವಿ ಜಿಲ್ಲೆಯ ಮಾದರಿ ಸಂಘಟನೆಯನ್ನ ಮಾಡಬೇಕು ಅಂತ ಹೇಳಿ ನಾವೆಲ್ಲ ಜಿಲ್ಲಾ ಪದಾಧಿಕಾರಿಗಳು ಒಂದು ಶಪಥವನ್ನ ಮಾಡಿ ಸನ್ಮಾನ್ಯ ಸುರೇಶ್ ಗೌಡವರ ಸಾರಥ್ಯದೊಳಗಡೆ, ಸನ್ಮಾನ್ಯ ಶ್ರೀ ರಾಜಣ್ಣ ನಾಶಿಪುಡಿ ಅವರು ಮತ್ತು ಗಣೇಶ್ ರೋಕಡೆ ಅವರ ನೇತೃತ್ವದೊಳಗಡೆ ಇಡೀ ಜಿಲ್ಲೆಯೊಳಗಡೆ ನಾವೆಲ್ಲ ಒಂದು ತಂಡಗಳನ್ನ ಮಾಡಿಕೊಂಡು ವಿಶೇಷವಾಗಿ ಒಂದು ಐದೈದು ಜನ ಜಿಲ್ಲೆಯ ಪದಾಧಿಕಾರಿಗಳನ್ನ ನೇಮಿಸಿಕೊಂಡು ಯಾವ್ಯಾವ ತಾಲೂಕು ಒಳಗಡೆ ಸಂಘಟನೆ ಯಾವ ರೀತಿಯ ಕೆಲಸ ಮಾಡ್ತಾ ಇದೆ, ಇನ್ನು ಮುಂದೆ ಯಾವ ರೀತಿಯಾಗಿ ನಾವು ಕೆಲಸವನ್ನ ಮಾಡಬೇಕು ಅಂತ ಹೇಳಿ ನಾವೆಲ್ಲ ಕೂಡ, ಯಾಕಂದ್ರೆ ಇಡೀ ಭೌಗೋಳಿಕವಾಗಿ ಬೆಳಗಾವಿ ಜಿಲ್ಲೆ ರಾಜ್ಯಕ್ಕೆ ದೊಡ್ಡ ಜಿಲ್ಲೆ ಅಂತಾನೆ ಹೇಳ್ಬೇಕಾಗತ್ತೆ. ಬೆಂಗಳೂರು ಬಿಟ್ರೆ ಎರಡನೇ ರಾಜಧಾನಿ ಅದು ಬೆಳಗಾವಿ. ಹದಿನೈದು ತಾಲೂಕುಗಳನ್ನ, ಹದಿನೆಂಟು ವಿಧಾನಸಭಾ ಕ್ಷೇತ್ರಗಳನ್ನ ಒಳಗೊಂಡಿರುವಂತಹ ದೊಡ್ಡ ಜಿಲ್ಲೆ. ಆ ಜಿಲ್ಲೆಯೊಳಗಡೆ ಏನಾದ್ರೂ ಸಮಸ್ಯೆ ಆಯ್ತು, ಏನಾದ್ರೂ ಬರೀ ತೊಂದರೆ ಆಯ್ತು, ಕನ್ನಡಕ್ಕೆ ಧಕ್ಕೆ ಆಯ್ತಂದ್ರೆ ಮೊಟ್ಟ ಮೊದಲಿಗೆ ಯಾರಾದ್ರೂ ನಾಡದ್ರೋಹಿಗಳ ವಿರುದ್ಧ ತೊಡೆ ತಟ್ತೀವಿ ಅಂದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ ಸನ್ಮಾನ್ಯ ಶ್ರೀಯುತ ಟಿ ಎನ್ ನಾರಾಯಣಗೌಡ ನೇತೃತ್ವದ ಸಂಘಟನೆ ಅಂತ ಹೇಳ್ಬೇಕಾಗತ್ತೆ. ಇವತ್ತು ಏನಾದ್ರೂ ಕರ್ನಾಟಕ ರಕ್ಷಣಾ ವೇದಿಕೆ ಬೆಳಗಾವಿ ಒಳಗಡೆ ಇರ್ಲಿಲ್ಲ ಅಂತಂದ್ರೆ ಪರಿಸ್ಥಿತಿ ಬೇರೆ ರೀತಿ ಆಗ್ತಿತ್ತೇನೋ ಅಂತ ನನ್ನ ಅನಿಸಿಕೆ. ಯಾಕಂದ್ರ ಹಿಂದಿನ ವಿಚಾರ.
ನೋಡಿದೆ, ಹಿಂದಿನ ದಿನಮಾನಗಳಲ್ಲಿ ನೋಡಿದೆ, ಬೆಳಗಾವಿ ನಗರದೊಳಗಡೆ ನಾಡದ್ರೋಹಿ ಸಂಘಟನೆ, ಕನ್ನಡ ವಿರೋಧಿಗಳು ಅನ್ನುವಂತ ಎಂ ಇ ಎಸ್ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಮತ್ತು ಶಿವಸೇನೆ ಭಾರಿ ಪ್ರಾಬಲ್ಯದೊಳಗಡೆ ಐದರಿಂದ ಏಳು ಜನ ಶಾಸಕರುಗಳು, ಸಂಪೂರ್ಣ ಜಿಲ್ಲಾ ಪಂಚಾಯಿತಿ, ತಾಲೂಕಾ ಪಂಚಾಯಿತಿ, ಬೆಳಗಾವಿ ಮಹಾನಗರ ಪಾಲಿಕೆ ಸಂಪೂರ್ಣವಾಗಿ ನಾಡದ್ರೋಹಿಗಳ ಹಿಡಿತದೊಳಗಡೆ ಇತ್ತು. ಏನಾದ್ರೂ ಇಪ್ಪತ್ತು ವರ್ಷಗಳ ಹಿಂದಿನ ರಾಜ್ಯೋತ್ಸವದ ಮೆರವಣಿಗೆ ನೋಡಿದ್ರೆ ನೀವು ಗಾಬರಿ ಆಗ್ತೀರೇನೋ ಅಂತ ಅನ್ಸಿಕೆ. ಯಾಕಂದ್ರ ಕೇವಲ ಬೆರಳೆಣಿಕೆಯಷ್ಟು ಜನ, ನೂರರಿಂದ ನೂರ ಐವತ್ತು ಜನ ರಾಜ್ಯೋತ್ಸವದ ಮೆರವಣಿಗೆ ಒಳಗಡೆ ಪಾಲ್ಗೊಳ್ತಿದ್ರು. ಯಾವಾಗ ಕರ್ನಾಟಕ ರಕ್ಷಣಾ ವೇದಿಕೆ ಬೆಳಗಾವಿಯಲ್ಲಿ ಹುಟ್ಟುಕೊಂತು, ಕರವೇ ಸೇನಾನಿಗಳು ಬೀದಿಗಿಳಿಯಕ್ಕೆ ಪ್ರಾರಂಭ ಮಾಡಿದ್ರು, ಸಂಪೂರ್ಣವಾಗಿ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಮತ್ತು ಶಿವಸೇನಾ ತಮ್ಮ ಅಸ್ತಿತ್ವವನ್ನ ಕಳ್ಕೊಂಡ್ರು. ಇವತ್ತಾರು ಕೂಡ ಒಬ್ರು ಎಂ ಎಲ್ ಎ ಇಲ್ಲ, ಒಂದು ಜಿಲ್ಲಾ ಪಂಚಾಯತಿ, ತಾಲೂಕಾ ಪಂಚಾಯತಿ, ಮಹಾನಗರ ಪಾಲಿಕೆ ಸಂಪೂರ್ಣವಾಗಿ ಯಾವುದೇ ಅಳಿವಿನ ಅಂಚಿನಲ್ಲಿ ಇವತ್ತು ಮಹಾರಾಷ್ಟ್ರ ಏಕೀಕರಣ ಸಮಿತಿ ಹೋಗಿದೆ. ಅವರೆಲ್ಲೂ ಕೂಡ ಮುಖ ಎತ್ತದಂತ ಪರಿಸ್ಥಿತಿ ಆಗಿದೆ ಅಂತಂದ್ರೆ ಅದಕ್ಕೆ ಕಾರಣ ಯಾರು ಅಂದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ. ಇವತ್ತು ನೂರು ಜನ ರಾಜ್ಯೋತ್ಸವದ ಮೆರವಣಿಗೆಯಲ್ಲಿ ಲಕ್ಷಗಟ್ಟಲೆ ಜನ ಸೇರಿಸಿ ಒಂದ್ ಕಡೆ ಯಾವ್ದಾದ್ರು ಭಾಷೆಯ ಹಬ್ಬದ ಸಂಭ್ರಮ ಸಡಗರವನ್ನ ಮಾಡ್ತಾರೆ ಅಂದ್ರೆ ಅದು ಬೆಳಗಾವಿ ಒಳಗಡೆ, ಬೆಳಗಾವಿಯ ರಾಜ್ಯೋತ್ಸವಕ್ಕ. ಅಷ್ಟೊಂದು ಕನ್ನಡಿಗರನ್ನ ಒಂದ್ ಕಡೆ ಸೇರಿಸುವಂತ ತಂತ್ರಗಾರಿಕೆ ಮಾಡುವುದ್ರ ಮುಖಾಂತರ ಕನ್ನಡಿಗರಿಗೆ ಯಾರಿಗಾದ್ರೂ ಶಕ್ತಿಯನ್ನ ತುಂಬಿ ನಾವೆಲ್ಲ ಒಂದು ಸಂದೇಶವನ್ನ, ಒಂದು ದೇಶಕ್ಕೋ ಒಂದು ಮಹಾರಾಷ್ಟ್ರಕ್ಕೋ ಒಂದು ಸಂದೇಶವನ್ನ ನಾವು ಕಳಿಸ್ಬೇಕಂತ ಹೇಳಿ ಇವತ್ತು ಲಕ್ಷಾಂತರ ಕನ್ನಡಿಗರು ಬೆಳಗಾವಿಯಲ್ಲಿ ಸೇರ್ತಾರೆ ಅಂದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ ತಾಕತ್ತು ಅಂತಾನೆ ಹೇಳ್ಬೇಕಾಗುತ್ತೆ. ಹಾಗಾಗಿ ಬರೇ ಹೋರಾಟದ ವಿಚಾರದೊಳಗೆಲ್ಲ ಆವಾಗಿನ ಜಿಲ್ಲಾಧ್ಯಕ್ಷರಾಗಿರುವಂತಹ ರಾಜು ಕೊಪ್ಪನವರಾಗಿರ್ಬೋದು, ಮಹಾದೇವ್ ತಳವಾರಾಗಿರ್ಬೋದು, ಸಾಕಷ್ಟು ಅಭಿವೃದ್ಧಿ ಪರವಾದಂತಹ ಹೋರಾಟಗಳನ್ನ ಬೆಳಗಾವಿಯ ಅಧಿವೇಶನದಿಂದ ಹಿಡ್ಕೊಂಡು, ಬೆಳಗಾವಿಯ ಸುವರ್ಣಸೌಧ ಹಿಡ್ಕೊಂಡು, ಬೆಳಗಾವಿಯ ವಿಶ್ವ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯನ ಹಿಡ್ಕೊಂಡು, ಬೆಳಗಾವಿ ಮಹಾನಗರ ಪಾಲಿಕೆ ಮೇಲ್ದರ್ಜೆಯನ್ನ ಏರಿಸ್ಕೊಂಡು ಹಿಡ್ಕೊಂಡು ಸಾಕಷ್ಟು ಅಭಿವೃದ್ಧಿ ಪರವಾದಂತಹ ಹೋರಾಟಗಳನ್ನ ಯಾವ್ದಾದ್ರೂ ಸಂಘಟನೆ ಮಾಡಿದೆ ಅಂದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ ಸನ್ಮಾನ್ಯ ಶ್ರೀಯುತ ಟಿ ಎನ್ ನಾರಾಯಣಗೌಡರ ನೇತೃತ್ವದ ಸಂಘಟನೆ ಅಂತ ಹೇಳಬೇಕಾಗುತ್ತೆ. ಅಂತ ಸಾಕಷ್ಟು ಹೋರಾಟಗಳನ್ನ, ಸಾಕಷ್ಟು ಕೆಲಸಗಳನ್ನ ಕರವೇ ಮಾಡಿದೆ. ಯಾಕಪ್ಪ ನಾ ಈಗ ಹೇಳ್ತಾ ಇದ್ದೀನಿ ಅಂದ್ರೆ, ಸ್ವಲ್ಪ ಕೆಲವು ಹೊಸ ಹೊಸ ಹುಡುಗರು ಬಂದಿದಾರ, ಆ ಇತಿಹಾಸ ಅಲ್ಲಿಯ ನಾವು ಮಾಡಿರುವಂತ ಕೆಲಸಗಳು, ನಮ್ಮ ಸಂಘಟನೆ ಯಾವ ರೀತಿಯಾಗಿ ಕೆಲಸ ಮಾಡ್ತಾ ಇದೆ ಅನ್ನೋಂಥದ್ದು ನಿಮ್ಮೆಲ್ರಿಗೂ ಕೂಡ ಅದರ ಮಾಹಿತಿ, ಅದರ ಅರಿವು ಇರಬೇಕು ಅನ್ನುವಂಥ ಕಾರಣಕ್ಕೆ ನಾನು ಇವನ್ನೆಲ್ಲ ಹೇಳ್ತಾ ಇದ್ದೀನಿ. ನಾನೆಲ್ಲರೂ ಕೂಡ ನಾನು ಮೇಲೆ ಕೂತುವಂತ ಎಲ್ಲಾ ಜಿಲ್ಲಾ ಪದಾಧಿಕಾರಿಗಳು, ತಾಲೂಕಾ ಪದಾಧಿಕಾರಿಗಳು, ಇಲ್ಲಿ ಬಂದಿರುವಂತ ಎಲ್ಲರಿಗೂ ಕೂಡ ಕರವೇ ಮುಖಂಡರುಗಳಿಗೆ ನಾನು ಹೇಳ್ತೀನಿ, ನೀವೆಲ್ಲರೂ ಕೂಡ ಮಾತಾಡಬೇಕು.
ನೀವು ಮಾತಾಡಕ್ ಕಲಿಯಿಲ್ಲ ಅಂತಂದ್ರ ನೀವು ಸಂಘಟನೆ ಮಾಡೋದು ಬಹಳ ಕಷ್ಟ ಆಕೈತಿ. ಒಬ್ಬ ಸಾಮಾನ್ಯ ಕಾರ್ಯಕರ್ತನು ಅಷ್ಟೇ ಜವಾಬ್ದಾರಿ, ಜಿಲ್ಲಾಧ್ಯಕ್ಷರಿಗೂ ಕೂಡ ಅಷ್ಟೇ ಜವಾಬ್ದಾರಿ ಇರ್ತದೆ. ಕೈಯಾಗ ಮೈಕ್ ಕೊಟ್ಟ ಸಂಘಟನಾತ್ಮಕವಾಗಿ ಕನ್ನಡದ ಬಗ್ಗೆ ವಿಸ್ತಾರವಾಗಿ ಮಾತಾಡುವಂಗೂ ನೀವೆಲ್ಲರೂ ಇರ್ಬೇಕು. ಎಲ್ಲರೂ ಕೂಡ ಮಾತಾಡಕ್ ಕಲಿಬೇಕು. ಕೈಯಾಗ ಕಸಬರಿಗೆ ಕೊಟ್ರೆ ಅಭಿವೃದ್ಧಿ ದೃಷ್ಟಿಕೋನದಿಂದ, ಸ್ವಚ್ಛತೆ ಕಾಪಾಡಿಕೊಳ್ಳೋ ದೃಷ್ಟಿಯಿಂದ ನಾವೆಲ್ಲಿ ಬೇಕಾದ್ರೂ ಕಸ ಹುಡುಗಕ್ಕೂ ಕೂಡ ನಾವೆಲ್ಲ ಸಿದ್ಧರಾಗಿರ್ಬೇಕು. ಹಾಗಾಗಿ ಹುಕ್ಕೇರಿ ತಾಲೂಕಾ ಘಟಕ ಮಾದರಿ ತಾಲೂಕಾ ಘಟಕ ಜಿಲ್ಲೆ ಒಳಗಡೆ ಯಾರಾದ್ರೂ ಇಡೀ ಬೆಳಗಾವಿ ಜಿಲ್ಲೆ ಒಳಗಡೆ.